Hi friends, welcome to Sangeetha Sharath vlogs. ಪ್ರತಿ ವರ್ಷವೂ ಕರ್ಮಾರಿಯಮ್ಮನ ಹಬ್ಬ ಮಾಡ್ತೀವಿ ಫ್ರೆಂಡ್ಸ್. ಈ ವರ್ಷ ಹೇಗಿತ್ತು, ಹಾಗೆ ನಾವು ಯಾವ ಥರ ಎಲ್ಲ ಆಚರಣೆ ಮಾಡ್ತೀವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ದೇವಸ್ಥಾನದ ಒಳಗಡೆ ಹುತ್ತ ಕಟ್ಟಿದೆ ನೋಡಿ ಫ್ರೆಂಡ್ಸ್. ಇದು ನಾನು ಚಿಕ್ಕ ವಯಸ್ಸಿಂದನೂ ಇದೆ ಈ ಥರ. ಆಮೇಲೆ ಎಲ್ಲರಿಗೂ ದೇವರು ಬರುತ್ತೆ ಫ್ರೆಂಡ್ಸ್. ಇದು ಇವಾಗ ದೇವರು ಬಂದಿರೋದು ಕರ್ಮಾರಿಯಮ್ಮ ದೇವಸ್ಥಾನ, ದೇವ್ರು ಇದೆಯಲ್ಲ ಆ ದೇವ್ರು ಬಂದಿದೆ, ಪೂಜೆ ಮಾಡ್ತಿದ್ದಾರೆ ಎಲ್ಲರೂ. ಆಮೇಲೆ ಯಾರಿಗಾದ್ರೂ ಏನಾದರೂ ಕಷ್ಟ ಇದ್ದರೆ, ಎಲ್ಲ ದೇವ್ರ ಹತ್ರ ಏನಾದರೂ ಕೇಳಬೇಕಿದ್ರೆ ಎಲ್ಲನೂ ದೇವ್ರ ಹತ್ರ ಕೇಳ್ಕೊತಾರೆ. Okay friends, this is my outfit. ಹೇಗಿದೆ ಅಂತ ಕಮೆಂಟ್ ಮಾಡಿ. ದೇವ್ರು ಬಂದಿರುತ್ತಲ್ಲ, ಅದೆಲ್ಲ ಜನಗಳೆಲ್ಲ ನಿಂತ್ಕೊಂಡು ನೋಡ್ತಿದ್ದಾರೆ ದೇವ್ರು ಬಂದಿರೋದನ್ನ. ಆಗಲೇ ನಾನು ತೋರಿಸ್ದೆ ಅಲ್ವಾ ಫ್ರೆಂಡ್ಸ್, ಅದು ಬಂದ್ಬಿಟ್ಟು ಕರ್ಮಾರಿಯಮ್ಮ. ಈಗ ಬಂದಿರೋದು ಅಂಚಾರಮ್ಮ. ಅಂಚಾರಮ್ಮ ಬಂದ್ಬಿಟ್ಟು ನಮ್ಮ ಮನೆ ದೇವರು, ನಮ್ಮ ಅಪ್ಪನ ಮನೆ ದೇವರು. ದೇವರು ಬಂದರೆ ಫ್ರೆಂಡ್ಸ್ ಬೇವಿನ ಸೊಪ್ಪು ಕೇಳುತ್ತೆ, ಹೂವು ಕೇಳುತ್ತೆ, ಅರಿಶಿನ ಕುಂಕುಮ ಇಡಬೇಕು, ಟಮಟೆ ಸೌಂಡ್ ಅಂತೂ ಇರಲೇಬೇಕು. ಪ್ರತಿಯೊಂದು ಸೆಟಪ್ಪು ಪ್ರತಿ ವರ್ಷವೂ ಇರಲೇಬೇಕು. ಆಮೇಲೆ ನಮ್ಮ ಫ್ಯಾಮಿಲಿಲಿರೋ ಪ್ರತಿಯೊಬ್ಬರು ಅಂಬ್ಲಿ ತರಬೇಕು, ಯಾಕಂದರೆ ದೇವರು ಕೋಪದಲ್ಲಿರ್ತಾರೆ, ಅವ್ರನ್ನ ತಂಪು ಮಾಡೋಕ್ಕೋಸ್ಕರ ಅಂಬ್ಲಿ ತರಬೇಕು. ಹೇಗೆ ಅಂತಂದರೆ ಟಮಟೆ ಟಮಟೆ ಹೊಡ್ಕೊಂಡು ನಮ್ಮ ಮನೆ ಹತ್ರ ಬರ್ತಾರೆ. ಆಗ ನಾವೇನು ಮಾಡಬೇಕು ಅಂತಂದರೆ ಆ ಅಂಬ್ಲಿನ ತೊಗೊಂಡು ಟಮಟೆಯಿಂದನೇ ಬರಬೇಕು. ದೇವಸ್ಥಾನನ ಮೂರು ರೌಂಡ್ ಸುತ್ತಬಿಟ್ಟು ತಂದು ಅಲ್ಲಿಡಬೇಕು. ಅದನ್ನೆಲ್ಲ ಫುಲ್ ಮಿಕ್ಸ್ ಮಾಡಿ ಎಲ್ಲರಿಗೂ ಕೊಡ್ತಾರೆ. ದೇವ್ರಿಗೆ ಕೊಟ್ಟಾದಮೇಲೆ ಎಲ್ಲರಿಗೂ ಅಂಬ್ಲಿನ ಕೊಡ್ತಾರೆ. ಆಮೇಲೆ ಫ್ರೆಂಡ್ಸ್, ದೇವ್ರು ಕೇಳ್ತಿದೆ ನೋಡಿ ಇಲ್ಲಿ ಅಂಬ್ಲಿ ಕೊಡಿ ಅಂತ. ಇವಾಗ ಏನು ಮಾಡ್ತಾರೆ ಅಂತಂದರೆ ಅಂಬ್ಲಿನ ದೇವ್ರಿಗೆ ಕೊಡ್ತಾರೆ. ನಾನು ಇದನ್ನು ಮ್ಯೂಸಿಕ್ ಆ್ಯಡ್ ಮಾಡಿ ನಿಮಗೆ ಸ್ಲೋಮೋದಲ್ಲಿ ಹಾಕ್ತೀನಿ, ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈಗ ಬಂದಿರೋದು ಓಂ ಶಕ್ತಿ. ಓಂ ಶಕ್ತಿ, ಅಂಚಾರಮ್ಮ, ಕರ್ಮಾರಿಯಮ್ಮ ಎಲ್ಲ ಅಕ್ಕ ತಂಗಿದಿರು ಅಂತ ನನ್ನ ಫ್ಯಾಮಿಲಿಲಿರೋರು ಮಾತಾಡಬೇಕಾದ್ರೆ, ಹಬ್ಬದ ಟೈಮಲ್ಲಿ ಮಾತಾಡಬೇಕಾದ್ರೆ ನನಗೆ ಗೊತ್ತಾಯಿತು. ನನಗಷ್ಟೊಂದು ದೇವ್ರುಗಳ ಬಗ್ಗೆ ನಾಲೆಡ್ಜ್ ಇಲ್ಲ ಫ್ರೆಂಡ್ಸ್, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆಮೇಲೆ ಫ್ರೆಂಡ್ಸ್, ದೇವ್ರುಗಳು ಏನಾದರೂ ಸ್ವಲ್ಪ ಕೋಪದಲ್ಲಿ ಅಥವಾ ಏನಾದರೂ ರ್ಯಾಶ್ ಆಗಿರೋ ಟೈಮಲ್ಲಿ ಅವ್ರಿಗೆ ಪೂಜೆ ಮಾಡಿ ಅರಿಶಿನ ಕುಂಕುಮ ಇಟ್ಟು ಶಾಂತ ಮಾಡ್ತಾರೆ. ಕೆಲವೊಂದು ಒರ್ಜಿನಲ್ ಕ್ಲಿಪ್ಗಳನ್ನ ಹಾಕ್ತೀನಿ ನೋಡಿ, ಎಂಜಾಯ್ ಮಾಡಿ.
ಸಂಜೆ ಆಗ್ತಿದ್ದಂಗೆ ಟಮಟೆ ಸೌಂಡೆಲ್ಲ ಕಮ್ಮಿ ಆಯಿತು. ಟಮಟೆ ಸೌಂಡ್ ಕಮ್ಮಿ ಆಗ್ತಿದ್ದಂಗೆ ಎಲ್ಲರಿಗೂ ದೇವ್ರು ಇಳಿಯೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಫ್ರೆಂಡ್ಸ್, ಕೋಳಿ ಅಥವಾ ಆಡು ಅವ್ರ ಕೈಲಿ ಏನಾಗುತ್ತೋ ಅದನ್ನು ದೇವ್ರಿಗೆ ಬಲಿ ಕೊಡಲೇಬೇಕು. ಸೊ ಬಲಿನ ಕೊಡ್ತಾರೆ. ಆಮೇಲೆ ಬಲಿ ಕೊಟ್ಟಿರೋ ಕೋಳಿ ಅಥವಾ ಆಡನ್ನ ಮನೆಗೆ ತೊಗೊಂಡೋಗ್ಬಿಟ್ಟು ಅಡುಗೆ ಮಾಡಿಬಿಟ್ಟು ತೊಗೊಂಡು ಬಂದು ದೇವ್ರಿಗೆ ಎಡೆ ಇಕ್ತಾರೆ. ಆಮೇಲೆ ಫುಲ್ಲು ಫೆಸ್ಟಿವಲ್ ವೈಬ್. ಫ್ರೆಂಡ್ಸ್, ನಿಮ್ಮ ಹತ್ರ ಇವಾಗ ಒಂದು ಕ್ವಶನ್ನು ಏನಂತಂದರೆ, ದೇವ್ರು ಬಂದಾಗ ದೇವ್ರು ಮಾಡಿತ್ತಲ್ಲ ಆ ಡ್ಯಾನ್ಸ್ ಚೆನ್ನಾಗಿತ್ತಾ, ಇಲ್ಲ ನಮ್ಮ ತಾತನ ಡ್ಯಾನ್ಸ್ ಚೆನ್ನಾಗಿತ್ತಾ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಬ್ಬ ಇಷ್ಟಕ್ಕೆ ಮುಗ್ದಿಲ್ಲ ಫ್ರೆಂಡ್ಸ್, ನಾಳೆ ಇನ್ನೊಂದು ವ್ಲಾಗ್ ಬರುತ್ತೆ. ಊರಾಚೆ ಹೋಗ್ಬಿಟ್ಟು ಅಲ್ಲೇ ಸಿಗೋ ಕಲ್ಲು ಆಮೇಲೆ ಸೌದೆ ಎಲ್ಲ ಇಟ್ಟು ದೇವ್ರಿಗೆ ಅಲ್ಲೇ ಅಡುಗೆ ಮಾಡಿ ಎಡೆ ಇಡಬೇಕು. ಅದು ನಾಳೆ ಬ್ಲಾಗಲ್ಲಿ ಬರುತ್ತೆ, ಮಿಸ್ ಮಾಡಬೇಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಸಪೋರ್ಟ್ ಮಾಡೋಕ್ಕೆ ಹೇಳಿ. ಆಮೇಲೆ ಫ್ರೆಂಡ್ಸ್, ನಾವು ಹೋದ ವರ್ಷ ಹಬ್ಬ ಮಾಡಿದ್ವಲ್ಲ, ಅದ್ರದ್ದು ಫೋಟೋಸ್ ಇದೆ, ಆ್ಯಡ್ ಮಾಡ್ತೀನಿ ನೋಡಿ. ಅದು ಹೋದ ವರ್ಷ ಇನ್ನೂ ಚೆನ್ನಾಗಿತ್ತು. ಈ ವರ್ಷನೇ ಕಮ್ಮಿ ಫ್ರೆಂಡ್ಸ್, ಹೋದ ವರ್ಷ ಮನೆಗಿರೋರಿಗೆ ಎಲ್ಲರಿಗೂ ದೇವ್ರು ಬಂದಿತ್ತು. ನೋಡೋಕ್ಕೊಂಥರ ಬ್ಯೂಟಿಫುಲ್ಲಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದೆಲ್ಲ. ಹಬ್ಬ ಆಗಿದ್ದ ಮೂರನೇ ದಿನಕ್ಕೆ ನಾವು ಈ ಥರ ಬಣ್ಣ ಹಚ್ಕೊಂಡು ಆಟಾಡ್ತೀವಿ. ಅದು ಏನಕ್ಕೆ ಅಂತ ನಾನು ರೀಸನ್ ಹೇಳ್ತೀನಿ ಫ್ರೆಂಡ್ಸ್. ಏನಂತಂದರೆ, ಹಬ್ಬದ ದಿನ ನಾವು ಕಲಸ ಜೋಡಿಸಿರ್ತೀವಿ, ಅದನ್ನು ನಾವು ನೀರಿಗೆ ಬಿಡಬೇಕು. 3 ದಿನ ಆದಮೇಲೆ ಅದನ್ನು ನೀರಿಗೆ ಬಿಡಬೇಕಲ್ವ, ಅದನ್ನು ನಾವು ಖುಷಿ ಖುಷಿಯಿಂದ ಬಿಡೋಣ ಅಂತ ಇದರೆಲ್ಲ ಬಣ್ಣ ಹಚ್ಕೊಂಡು ದೇವ್ರನ್ನ ಖುಷಿಯಾಗಿ ಕಳಿಸ್ಕೊಡ್ತೀವಿ. ಓಕೆ ಫ್ರೆಂಡ್ಸ್, ನಾಳೆ ಇನ್ನೊಂದು ವಿಡಿಯೋ ಬರುತ್ತೆ. ನಾವು ಊರಾಚೆ ಹೋಗಿ ದೇವ್ರಿಗೆ ಅಡುಗೆ ಮಾಡಿ ಎಡೆ ಇಡ್ತೀವಿ. ಆ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Thank you for watching. Love you all. Support ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಬಾಯ್.